ಏಳನೇ ದಿನದ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಿಮ್ಮೆಲ್ಲರ ಮುಂದೆ ನಿಮಗಿಂತ ಚಿಕ್ಕ ವಯಸ್ಸಿನ ಒಂದು ಹೆಣ್ಣುಮಗಳು ಇಲ್ಲಿ ನಿಂತಿದ್ದಾರೆ ನೋಡಿ, ಕುಮಾರಿ ಬಿ.ಸಿ. ವೈನವಿ. ಕುಮಾರಿ ಬಿ.ಸಿ. ವೈನವಿ ನಾಲ್ಕನೇ, ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಾ ಇರುವಂತ ಹೆಣ್ಮಗಳು. ಮಲ್ಲೇಶ್ವರಂನ ಒಂದು ಕಾನ್ವೆಂಟ್ ಶಾಲೆಯಲ್ಲಿ ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಾ ಇದ್ದಾರೆ, ನಾಲ್ಕನೇ ತರಗತಿಯಲ್ಲಿ. ವಯಸ್ಸು ಚಿಕ್ಕದು, ತರಗತಿನೂ ಚಿಕ್ಕದು, ಆಕೆ ಮಾಡಿರ್ತಕ್ಕಂಥ ಸಾಧನೆ ಮಹಾ ದೊಡ್ಡದು. ಇವರ ಬೆನ್ನೆಲುಬಾಗಿ ಅವರ ಅಜ್ಜಿ ಇವರು, ಅವ್ರ ತಾತ ಅಲ್ಲಿ ಕುಳಿತಿದ್ದಾರೆ, ಅವ್ರ ತಂದೆ, ಅವ್ರ ತಾಯಿ ಬಂದಿದ್ದಾರೆ. ಹೆಚ್ಚಿನ ಪ್ರೋತ್ಸಾಹ ಸಿಕ್ಕಿರ್ತಕ್ಕಂಥದ್ದು ಅಜ್ಜ ಅಜ್ಜಿಯಿಂದ. ಈಕೆ ಭಗವದ್ಗೀತೆ ನೀವೆಲ್ಲ ಕೇಳಿದ್ದೀರಿ, ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಬರ್ತಕ್ಕಂಥ ಭಗವದ್ಗೀತೆ 18 ಅಧ್ಯಾಯಗಳನ್ನು ಒಳಗೊಂಡಿದೆ. 18 ಅಧ್ಯಾಯಗಳಲ್ಲಿ ಒಳಗೊಂಡಿದ್ರು ಕೂಡ 700, 700 ಶ್ಲೋಕ, 700 ಶ್ಲೋಕಗಳಿಂದ ಕೂಡಿರ್ತಕ್ಕಂಥ ಭಗವದ್ಗೀತೆ. ಎಷ್ಟು? ಭಗವದ್ಗೀತೆಯ 18 ಅಧ್ಯಾಯಗಳ 700 ಶ್ಲೋಕಗಳನ್ನು ಕಂಠಪಾಠ ಮಾಡಿದ್ದಾಳೆ. ನಿರರ್ಗಳವಾಗಿ 700 ಶ್ಲೋಕಗಳನ್ನು ಒಂದು 2-3 ಅವರ್ಸ್ ಆಗುತ್ತೆ, 3-4 ಅವರ್ಸ್ ಆಗ್ಬೋದು, ಹೇಳುವಂಥ ಶಕ್ತಿ ಇದೆ. ರಾಜ್ಯದ ಬಹುತೇಕ ಮಠಗಳಲ್ಲಿ ಹೋಗಿ ಪಠಣ ಮಾಡಿ ವಿಧ ವಿಧವಾದಂತಹ ಪ್ರಶಸ್ತಿ ಫಲಕಗಳೊಂದಿಗೆ ಗೌರವಕ್ಕೆ ಪಾತ್ರರಾಗಿದ್ದಾಳೆ ಕುಮಾರಿ ಬಿ.ಸಿ. ವೈನವಿ. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಜಗದ್ಗುರು ಮಹಾಸ್ವಾಮಿಗಳವರಿಂದ ಪ್ರೀತಿ ಆದರಕ್ಕೆ ಪಾತ್ರರಾಗಿದ್ದಾರೆ. ಶೃಂಗೇರಿ ಜಗದ್ಗುರು ಪೀಠ ಅಲ್ಲೋಗಿ ಕಂಠಪಾಠ ಮಾಡಿ 25-30 ಸಾವಿರಗಳ ಬಹುಮಾನವನ್ನು ಪಡೆದಿದ್ದಾಳೆ. ರಾಜ್ಯದ ಬಹುತೇಕ ಕಡೆಗಳಲ್ಲಿ, ಉಡುಪಿಯಾಗಲಿ ಮತ್ತೊಂದು ಕಡೆಯಾಗಲಿ, ಎಲ್ಲ ಬೃಹತ್ ಮಠಗಳಿಗೆ ಹೋಗಿ ಇವಳು ಕಲಿತಿರ್ತಕ್ಕಂಥ ವಿದ್ಯೆಯನ್ನು ಪ್ರದರ್ಶನ ಮಾಡಿ, ಇದರಿಂದಾಗಿ ಎಲ್ಲ ಪೀಠಾಧಿಪತಿಗಳು, ಎಲ್ಲ ಗಣ್ಯವರೇಣ್ಯರು, ಅನೇಕ ವಿಶ್ವವಿದ್ಯಾಲಯಗಳ ಕುಲಪತಿಗಳು ಈಕೆಯನ್ನು ಮೆಚ್ಚಿ ಬೆನ್ತಟ್ಟಿದ್ದಾರೆ, ಸನ್ಮಾನ ಮಾಡಿದ್ದಾರೆ. ನಾನು ಸಂಸ್ಕೃತ ವಿಶ್ವವಿದ್ಯಾಲಯ ಬೆಂಗಳೂರು ಚಾಮರಾಜಪೇಟೆಯಲ್ಲಿ 25-30 ಜನ ಬಹುದೊಡ್ಡ ವಿದ್ವಾಂಸರಿದ್ದಾರೆ, ಬಹುದೊಡ್ಡ ವಿದ್ವಾಂಸರಿದ್ದಾರೆ. ಅವ್ರ ಮುಂದ್ಗಡೆ ಈಗೇನ ಗೌರವ ತೋರಿಸ್ಬೇಕು ಅಂತ ಹೇಳಿ ಕರೆಸಿ ಕೂರಿಸ್ಕೊಂಡು ಒಬ್ಬೊಬ್ಬ ವಿದ್ವಾಂಸ ಒಂದೊಂದು ಶ್ಲೋಕವನ್ನು ಕೇಳೋರು. 12ನೇ ಅಧ್ಯಾಯದ 13ನೇ ಶ್ಲೋಕ ಅಂದ್ರೆ ಪಟ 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 ಹುಡುಗಿ ಹೇಳುತ್ತೆ. 18ನೇ ಅಧ್ಯಾಯದ 6ನೇ ಶ್ಲೋಕ ಹೇಳು, ಹೇಳು. 1ನೇ ಅಧ್ಯಾಯದ 10ನೇ ಶ್ಲೋಕ ಹೇಳು, ಹೀಗೆ. ಇದು ಅಷ್ಟು ಸುಲಭ ಸಾಧ್ಯವಾದಂಥ ಕೆಲಸ ಅಲ್ಲ. ನಮ್ಮದೇ ಆದಂತಹ ಕೃಷಿ ಕುಟುಂಬದಿಂದ ಬಂದಿರತಕ್ಕಂಥ ಒಬ್ಬ ಮಗಳು 4ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಬೃಹತ್ತಾಗಿರ್ತಕ್ಕಂಥ ಜ್ಞಾಪಶಕ್ತಿಯನ್ನು ಹೊಂದಿ ಇಷ್ಟು ಮಟ್ಟಿಗೆ ತಯಾರಾಗಿದ್ದಾಳೆ ಅಂತ ಹೇಳಿದ್ರೆ ನಿಜವಾಗೂ ಏನು ಅನ್ಸುತ್ತೆ ನಿಮಗೆಲ್ಲ? ತುಂಬಾ ಆಶ್ಚರ್ಯ ಆಗುತ್ತಲ್ಲ? ಆ ರೀತಿಯಾದಂಥ ಈಗ 3ನೇ ತರಗತಿ ನಾನು ಪಾಸಾಗಿ 4ನೇ ತರಗತಿ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಒಳ್ಳೇದಾಗ. ಅಂದ್ರೆ 3ನೇ ತರಗತಿಯಲ್ಲಿ ಇದ್ದಾಗಲೇ ಅಷ್ಟೆಲ್ಲ ಅವಳು ತಯಾರಾಗಿದ್ದಾಳೆ. ಎಷ್ಟನೇ ತರಗತಿಯಲ್ಲಿ? ಬಾಯ್ಬಿಟ್ಟು ಹೇಳಕ್ಕೂ ಕಷ್ಟನೇ ನಿಮಗೆ. ನಿಮ್ಮನ್ನ ಆ ಮಗುವನ್ನ ಕರ್ಕೊಂಬಂದು ನಿಮ್ಮ ಮುಂದೆ ನಿಲ್ಲಿಸಿರ್ತಕ್ಕಂಥದ್ದು, ಇಷ್ಟು ವಯಸ್ಸಿನ ಮಕ್ಕಳು ಕೂಡ ಈ ಮಟ್ಟ ತಯಾರಾಗಿದ್ದಾರಲ್ಲ ಅಂತ ಹೇಳಿ ನೀವು ನೋಡಬೇಕು. ಏನ್ ಕಲಿಬಹುದಾಗಿದೆ, ನಾವು ಏನ್ ಮಾಡಬಹುದಾಗಿದೆ ಅನ್ನೋದು ನಿಮಗೆಲ್ಲ ಅರಿವಾಗಬೇಕು. ಅವ್ರ ಪೋಷಕರಿಗೆ ಎಲ್ಲ ನಿಮ್ಮ ತಂದೆ ತಾಯಿ ಹಿಂಗೆ ಅವರುವೆ, ಅದೇ ವಿಶೇಷ ಇಲ್ಲ. ಬಟ್ ಪ್ರೋತ್ಸಾಹ ಕೊಡುವ ಉದ್ದೇಶದಿಂದ ಬಹಳ ಚೆನ್ನಾಗಿ ಆ ಮಗುವನ್ನು ಬೆಳೆಸಿದ್ದಾರೆ. ಕಲಿಕೆಯಲ್ಲಿ ಬಹಳ ಮುಂದಿದ್ದಾಳೆ. ವಿದ್ಯಾಭ್ಯಾಸದಲ್ಲೂ ಕೂಡ ಎಲ್ಲ ಡಿಸ್ಟಿಂಕ್ಷನ್ ಅಲ್ಲಿ 3 ತರಗತಿಯಲ್ಲಿ ಪಾಸಾಗಿದ್ದಾಳೆ. ಓದೋದ್ರ ಕಡೆನೂ ಬಹಳ ಚೆನ್ನಾಗಿದ್ದಾಳೆ. ಈ ಕಂಠಪಾಠ ಮಾಡಿ ಇಡೀ ರಾಜ್ಯದಾದ್ಯಂತ ಹೆಸರು ಮಾಡಿದ್ದಾರೆ. ಈ ವಯಸ್ಸಿನಲ್ಲಿ ಎಷ್ಟೆಲ್ಲ ಸಾಧನೆಗೆ ಗೌರವ ಡಾಕ್ಟರೇಟ್ ಪದವಿ ಸಿಕ್ಕಿದೆ. ಏನ್ ಸಿಕ್ಕಿದೆ? ಗೌರವ ಡಾಕ್ಟರೇಟ್ ಪದವಿ ಸಿಕ್ಕಿದೆ. ಯಾಕೆ ಇಷ್ಟೆಲ್ಲ ಅಧ್ಯಯನ ಮಾಡಿ ಕಂಠಪಾಠ ಮಾಡಿ ಓದ್ತಿದ್ದಾಳಲ್ಲ, ಅದಕ್ಕೆ ನಿಜವಾಗೂ ಅವ್ರೆತ್ತಂತ ಪೋಷಕರು, ತಂದೆ ತಾಯಿ ನಿಜವಾಗೂ ಧನ್ಯರು ಅಂತ ಹೇಳ್ಬೇಕು ಅಲ್ವಾ? ಮಗುವಂತ ಸಾಕಿರ್ತಕ್ಕಂಥ ಅಜ್ಜ ಅಜ್ಜಿ, ಅಡ್ದಿರ್ತಕ್ಕಂಥ ತಂದೆ ತಾಯಿ, ಅವ್ರ ಪೋಷಕರು ನಿಜವಾಗೂ ಧನ್ಯರು. ಅವರಿಗೆ ನಾವು ಚಪ್ಪಾಳೆ ಹಾಕ್ಬೇಕು ಮೊದಲು. ಆ ಮಗುವನ್ನ ಬೆಂತಟ್ಟಿ ಬಳಸ್ತಕ್ಕಂಥದ್ದು, ಪೋಷಣೆ ಮಾಡ್ತಕ್ಕಂಥದ್ದು, ಬೇಕು ಬೇಡ ಎಲ್ಲವನ್ನ ಪೂರೈಸ್ತಕ್ಕಂಥದ್ದು, ಏನ್ ತಪ್ಪು ಹೇಳ್ತಾಳೋ ಅದನ್ನ ತಿರ್ತಕ್ಕಂಥದ್ದು ಎಲ್ಲವನ್ನು ಕೂಡ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಇಷ್ಟೇ ಅಲ್ಲ, ಹನುಮಾನ್ ಚಾಲೀಸ್ ಪಟ ಪಟ ಹೇಳ್ತಾರೆ, ಲಲಿತಾ ಸಹಸ್ರನಾಮ ಇತ್ಯಾದಿ ಎಲ್ಲವನ್ನು ಕೂಡ ಕಂಠಪಾಠ ಮಾಡಿದ್ದಾರೆ. ಬರೀ 700 ಶ್ಲೋಕ ಅಷ್ಟೇ ಅಲ್ಲ, 1000 ಶ್ಲೋಕ ಬಾಯಿ ಬರ್ತಾವ ಆಕೆಗೆ. ಎಷ್ಟು? 1000 ಶ್ಲೋಕ ಬಾಯಿ ಬರ್ತದೆ. ಇವೆಲ್ಲವೂ ಸೇರ್ಕೊಂತವಲ್ಲ, ಲಲಿತಾ ಸಹಸ್ರನಾಮ, ಹನುಮಾನ್ ಚಾಲೀಸ್, ಇನ್ನು ಇತ್ಯಾದಿ ಇತ್ಯಾದಿ ಅನೇಕ ಶ್ಲೋಕಗಳು ಆಕೆ ಬರ್ತವೆ. ಅಂತಹ ಬೆಂಗಳೂರಿನಿಂದ ಕುಮಾರಿ ವೈನವಿ ಮತ್ತು ಪೋಷಕರು ಬಂದಿದ್ದಾರೆ. ಶ್ರೀಮಠದ ಬಗ್ಗೆ ಅಪಾರವಾಗಿರ್ತಕ್ಕಂಥ ಭಕ್ತಿ ಗೌರವ ಇಟ್ಕೊಂಡಿರ್ತಕ್ಕಂಥವ್ರು. ನಮಗೆ ಈಗಲ್ಲ, ಆಕೆ 2ನೇ ತರಗತಿ ಓದಾಗಿದ್ದರೆ ನಮಗೆ ಪರಿಚಯ.
ಹೀಗೆ ನಾವು ಸಂಸ್ಕೃತದವರು, ಅವಳ ಕಂಠಪಾಠ ನೋಡಿ, ಅವಳು ವಾಗ್ವೈಖರಿ ನೋಡಿ ನಾವೆಲ್ಲರಿಗೂ ಕೂಡ ಚಿರಪರಿಚಿತ ಆಕೆ. ಆದಿಚುಂಚನಗಿರಿ ಮಠಕ್ಕೆ ಬಂದಂಥ ಸಂದರ್ಭದಲ್ಲಿ ಜಗದ್ಗುರು ನಿರ್ಮಲಾ ಸ್ವಾಮೀಜಿ ಸಮ್ಮುಖದಲ್ಲಿ ನಾನು ಕೂಡ ಇದ್ದೆ. ತುಂಬ ಸಂತೋಷಪಟ್ಟರು. ಇನ್ನಿತರ ಅನೇಕ ಮಠಗಳಿಗೆ ಹೋಗಿದ್ದಾರೆ, ಎಲ್ಲರೂ ಕರೆಸಿದ್ದಾರೆ ಅವರೇನೆ. ತುಂಬ ಗೌರವಕ್ಕೆ, ಅಭಿನಂದನೆಗೆ ಪಾತ್ರರಾಗಿರ್ತಕ್ಕಂಥ ಕುಮಾರಿ ಬಿ.ಸಿ. ವೈನವಿ ನಿಮ್ಮ ಮುಂದೆ ತಾನು ಹೇಗೆ ನಾನು ಕಲ್ತಿದ್ದೀನಿ ಅನ್ನೋದನ್ನು ಹೇಳ್ತಾಳೆ. ಜೊತೆಗೆ ನಿಮಗೂ ಕೂಡ ನಾವು ಭಗವದ್ಗೀತೆಯನ್ನು ಕಲಿಸ್ತಾ ಇದ್ದೀವಿ. ನೀವು ಹೇಳೋದೇಗೆ, ಆಕೆ ಹೇಳೋದೇಗೆ, ಎಲ್ಲವನ್ನು ಕೂಡ ಪ್ರಸಿದ್ಧಪಡಿಸ್ತಾರೆ. ಸ್ವಾಮೀಜಿ 5 ನಿಮಿಷದಲ್ಲಿ ಬಂದು ಸೇರ್ಕೊಳ್ತಾರೆ. ಅದಕ್ಕೆ ಮುಂಚೆ ಆಕೆ ಮಾತುಗಳನ್ನು ನೀವು ಕೇಳಬೇಕು. ಆಕೆ ಹೇಳೋ ಶ್ಲೋಕಗಳನ್ನು ಯಾವ ರೀತಿ ಸ್ಪಷ್ಟವಾಗಿ ಹೇಳ್ತಾರೆ ಅನ್ನೋದು ಕೇಳಬೇಕು. ಕೇಳ್ತೀರಲ್ವಾ? ಕೇಳೋದಕ್ಕೆ ಮುಂಚೆ ನಿಶಬ್ದ ಕೂತ್ಕೋಬೇಕು. ಯಾಕೆ ನಿಮ್ಮ ವಯಸ್ಸಿಲ್ಲ ಆಕೆಗೆ. ನಿಮ್ಮಿನ ಎಷ್ಟು 4ನೇ ತರಗತಿ ಹುಡುಗರು ಎಷ್ಟು ಜನ ಇದ್ದೀರಿ? ಕೈ ಎತ್ತಿ ಹುಡುಗಿಯರು. 3ನೇ ತರಗತಿ, 4ನೇ ತರಗತಿ ಎಷ್ಟು ಜನ ಇದ್ದೀರಿ? ಇಲ್ಲಿ 3, 4ನೇ ತರಗತಿಯಿಂದ ಅಪ್ ಟು SSLC ವರೆಗೂ ವಿದ್ಯಾರ್ಥಿಗಳಿದ್ದೀರಿ. ಈಗ ವಯಸ್ಸಿನಲ್ಲಿ ಬಹಳ ಕಡಿಮೆ, ಒಂದೆರಡು ಜನ ಇರ್ಬೋದು ಅಷ್ಟೇ ಹೆಣ್ಮಕ್ಳು, ಅಲ್ವಾ? ಈ ವಯಸ್ಸಿನಲ್ಲಿ ಹೇಗಾದರೆ ಮುಂದೆ ನಿಮ್ಮ ವಯಸ್ಸಿಗೆ ಬರುವಷ್ಟಕ್ಕೆ ಇನ್ಯಾವ ಮಟ್ಟದಲ್ಲಿ ಈಕೆಯ ಜ್ಞಾನ ಬೆಳವಣಿಗೆ ಆಗಬೇಕು, ರಾಷ್ಟ್ರ ಮಟ್ಟದಲ್ಲಿ ಈಕೆ ಎಂತಹ ಖ್ಯಾತಿಯನ್ನು ಗಳಿಸ್ಕೊಳ್ಬೋದು ಅನ್ನೋದನ್ನ ನೀವು ಯೋಚನೆ ಮಾಡಬೇಕು. ಹೀಗೆ ಆಕೆಯೊಂದಿಗೆ ನಾವು ಮಾತನಾಡ್ಸೋಣ, ಆಗ್ಬೋದಾ? ಮಾತಾಡ್ಸೋದು ನೀವು ಉತ್ತೇಜನ ಕೊಡಬೇಕು. ಹಾಂ, ಎಸ್. ಮಧ್ಯೆ ಮಾತಾಡಬಾರ್ದು ನೀವು, ಮಧ್ಯೆ ಮಾತಾಡಬಾರ್ದು. ಓಕೆ, ಸರಿಯಾಗಿ ಕೂತ್ಕೊಳ್ಳಿ.
ಶ್ರೀ ಕೃಷ್ಣ, ಜೈ ಶ್ರೀರಾಮ್, ಜೈ ಶ್ರೀ ಗುರುದೇವ್. ನಾನು ವೈನವಿ BC, 9 ವರ್ಷ, ಮುಂಬರುವ ಜೂನ್ನಿಂದ 4ನೇ ತರಗತಿಯ ವಿದ್ಯಾರ್ಥಿನಿ. ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಅರುಣಾ ಕರುಣಾಪೂರತರಂಗಿತಾಕ್ಷಿ ಧೃತಪಾಶಾಂಕುಶಪುಷ್ಪಬಾಣಚಾಪಾ ಅಣಿಮಾದಿಭಿರಾವೃತಾ ಮಯೂಖೈಃ ಅಹಮಿತ್ಯೇವ ವಿಭಾವಯೇ ಭವಾನಿ. ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಹನುಮಂತನಾಥ ಮಹಾಸ್ವಾಮೀಜಿ ಅವರ ಪಾದಾರವಿಂದಕ್ಕೆ ನಮಸ್ಕರಿಸುತ್ತಾ, ಅವರ ಸಾನ್ನಿಧ್ಯದಲ್ಲಿ ಉಪಸ್ಥಿತರಿರುವ ಗಣ್ಯ ಅಭ್ಯಾಗತರು ಹಾಗೂ ಪೂಜ್ಯ ಗುರು ಹಿರಿಯರೆಲ್ಲರಿಗೂ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು.
ಅಂತೆಯೇ ಈ ಎಲೆಲಾಪುರ ಮೂರನೇ ವರ್ಷದ ಸಂಸ್ಕಾರ ಶಿಬಿರದಲ್ಲಿ ಭಾಗವಹಿಸಿರುವ ಎಲ್ಲ ಶಿಬಿರಾರ್ಥಿಗಳಿಗೂ ನನ್ನ ಶುಭಾಶಯಗಳು. ಹಾಗೆಯೇ ತಮ್ಮೆಲ್ಲರೊಂದಿಗೆ ನಾನು ಒಂದು ವಿಚಾರವನ್ನು ಹಂಚಿಕೊಳ್ಳಲು ಇಚ್ಛಿಸುತ್ತೇನೆ. ಕಳೆದ ವಾರ ದಿನಾಂಕ 13/4/2024ರಂದು ಉಡುಪಿಯ ಶ್ರೀಪಾದರ ಗುರುಗಳ ಆಹ್ವಾನದ ಮೇರೆಗೆ ಗೀತಾ ಮಂದಿರದಲ್ಲಿ ಶ್ರೀ ಭಗವಾನ್ ಕೃಷ್ಣ ಪರಮಾತ್ಮರ ಅನುಗ್ರಹದಿಂದ ನಾನು ಸಂಪೂರ್ಣ 18 ಅಧ್ಯಾಯಗಳ ಅಖಂಡ ಪಾರಾಯಣವನ್ನು ಮಾಡಿ ಗುರುಗಳ ಆಶೀರ್ವಾದವನ್ನು ಪಡೆದೆ. ಹಾಗೆಯೇ ಇದು ಮೂರನೇ ವರ್ಷದ ಸಂಸ್ಕಾರ ಶಿಬಿರ. ಆದ್ದರಿಂದ ನಾನು ಮೂರನೇ ಅಧ್ಯಾಯದ ಶ್ಲೋಕಗಳನ್ನೇ ಪಠಿಸುತ್ತೇನೆ. ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಅಥ ಶ್ರೀಮದ್ಭಗವದ್ಗೀತಾ ತೃತೀಯೋಧ್ಯಾಯಃ ಕರ್ಮಯೋಗಃ. ಅರ್ಜುನ ಉವಾಚ ಜ್ಯಾಯಸಿ ಚೇತ್ ಕರ್ಮಣಸ್ತೆ ಮತಾ ಬುದ್ಧಿರ್ಜನಾರ್ದನ ತತ್ಕಿಂ ಕರ್ಮಣಿ ಘೋರೇ ಮಾಂ ನಿಯೋಜಯಸಿ ಕೇಶವ ವ್ಯಾಮಿಶ್ರೇಣೇವ ವಾಕ್ಯೇನ ಬುದ್ಧಿಂ ಮೋಹಯಸೀವ ಮೇ ತದೇಕಂ ವದ ನಿಶ್ಚಿತ್ಯ ಯೇನ ಶ್ರೇಯೋಹಮಾಪ್ನುಯಾಮ್. ಶ್ರೀಭಗವಾನುವಾಚ ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನಸಂವಾದೆ ಕರ್ಮಯೋಗೋ ನಾಮ ತೃತೀಯೋಧ್ಯಾಯಃ. ಈಗ ನಾನು ಪಠಿಸಿದ ಶ್ಲೋಕಗಳ ಅಧ್ಯಾಯದ ಒಟ್ಟು ಭಾವಾರ್ಥ. ಅಭಿವೃದ್ಧಿ ಹಾಗೂ ಬೆಳವಣಿಗೆಗೆ ನಿಸ್ವಾರ್ಥ ಒಂದೇ ದಾರಿ. ಇಲ್ಲಿ ಶ್ರೀ ಭಗವಾನ್ ಕೃಷ್ಣ ಪರಮಾತ್ಮರು ನಿಸ್ವಾರ್ಥ ಸೇವೆಯಾದ ಕರ್ಮಯೋಗದ ಬಗ್ಗೆ ಕುರಿತು ಮಾತನಾಡುತ್ತಾರೆ. ಕರ್ಮಯೋಗಿಯು ಧರ್ಮದ ಆಧ್ಯಾತ್ಮಕ್ಕೆ ಬೆಲೆ ಕೊಟ್ಟು ತನ್ನೆಲ್ಲ ಕೆಲಸಗಳನ್ನು ದೇವರಿಗೆ ಸಮರ್ಪಿಸುತ್ತಾನೆ. ಫಲಿತಾಂಶದ ಬಗ್ಗೆ ಯೋಚಿಸದೆ ತನ್ನ ಪಾಡಿಗೆ ತಾನು ಶಾಂತ ಚಿತ್ತದಿಂದ ಕೆಲಸ ಮಾಡಿಕೊಂಡು ಹೋಗುತ್ತಾನೆ. ನಮ್ಮ ಆಸೆ, ಸಿಟ್ಟು, ಅತಿಯಾದ ಪ್ರೀತಿಯೇ ನಮ್ಮ ನಿಜವಾದ ಶತ್ರುಗಳು. ಅವು ನಮ್ಮನ್ನು ಸ್ವಾರ್ಥಿಗಳಾಗಿಸಿ ಶಾಂತಿಯನ್ನು ಕಸಿದುಕೊಳ್ಳುತ್ತವೆ ಎಂದು ಶ್ರೀ ಭಗವಾನ್ ಕೃಷ್ಣ ಪರಮಾತ್ಮರು ತೃತೀಯೋಧ್ಯಾಯ ಕರ್ಮಯೋಗದಲ್ಲಿ ವಿವರಿಸಿದ್ದಾರೆ. ಜೈ ಶ್ರೀ ಕೃಷ್ಣ, ಹರೇ ಕೃಷ್ಣ, ಹರಿ ಓಂ. ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು.
ಧಾನ್ಯಂ ಧನಂ ಶತಸಂವತ್ಸರಂ ದೀರ್ಘಮಾಯು ಶತಮಾನಂ ಭವತಿ ಶತಾಯುಃ ಪುರುಷ ಪ್ರತಿಷ್ಠತೆ. ಓಂ ಶ್ರೀ ಜಗದ್ಗುರು ಶ್ರೀ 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 ಅನಂತನಾಥ ಮಹಾಸ್ವಾಮಿಗಳು.